ಹಾಯ್ ಹೆಲೋ, ನಾನು ನಿಮ್ಮ Arun Kumar N keyboard YouTube channel ಇಂದ ಮಾತಾಡ್ತಾ ಇದ್ದೀನಿ. ಈ ದಿನ ಮತ್ತೊಂದು ಸಂಗೀತ ಸಂಚಿಕೆಯಲ್ಲಿ ಕುರುಕ್ಷೇತ್ರ ಪೌರಾಣಿಕ ನಾಟಕದಲ್ಲಿ ಬರುವ ಬಲರಾಮನ ದರ್ಬಾರ್ ಹಾಡನ್ನು ಪ್ರೇಕ್ಷಕರ ಒತ್ತಾಯದ ವೇಳೆಗೆ ಕೀಬೋರ್ಡ್ನಲ್ಲಾಗಲಿ ಅಥವಾ ಹಾರ್ಮೋನಿಯಂ ಅಲ್ಲಾಗಲಿ ಹೇಗೆ ನುಡಿಸುವುದು ಎಂದು ತೋರಿಸುತ್ತಿದ್ದೇನೆ. ಯಾದವ ಕುಲ ಮೋದದಿಂದಿರಲು, ಯಾದವ ಕುಲ ಮೋದದಿಂದಿರಲು ನನ್ನ ಸೋದರ ಕೃಷ್ಣನೇ ಕಾರಣ, ಯಾದವ ಕುಲ ಮೋದದಿಂದಿರಲು. ದ್ವಾರಕಾ ನಗರದ ಆಡಳಿತವನ್ನು ಶೌರ್ಯದಿ, ದ್ವಾರಕಾ ನಗರದ ಆಡಳಿತವನ್ನು ಶೌರ್ಯದಿ ನಡೆಸುತ್ತ ಈ ನುಡಿಯ ಪೇಳ್ವೆ, ಯಾದವ ಕುಲ ಮೋದದಿಂದಿರಲು. ಸಾಧು ಸಂತರು ಕ್ರೋಧ ತೋರೆದು ಮೋದ ಹೃದಯದಿಂದ ಸಂತತ, ಸಾಧು ಸಂತರು ಕ್ರೋಧ ತೋರೆದು ಮೋದ ಹೃದಯದಿಂದ ಸಂತತ ನಾಥ ಮೂರುತಿ ಶಿವನ ಸ್ಮರಿಸಿ, ನಾಥ ಮೂರುತಿ ಶಿವನ ಸ್ಮರಿಸಿ ವೇದ ಘೋಷ ಮಾಡುವ ನಿಂಟಿನೊಳ್, ವೇದ ಘೋಷ ಮಾಡುವ ನಿಂಟಿಹೊಳ್ ಯಾದವ ಕುಲ ಮೋದದಿಂದಿರಲು ನನ್ನ ಸೋದರ ಕೃಷ್ಣನೇ ಕಾರಣ, ಯಾದವ ಕುಲ ಮೋದದಿಂದಿರಲು. ದ್ವಾರಕಾ ನಗರದ ಆಡಳಿತವನ್ನು ಶೌರ್ಯದಿ, ದ್ವಾರಕಾ ನಗರದ ಆಡಳಿತವನ್ನು ಶೌರ್ಯದಿ ನಡೆಸುತ್ತ ಈ ನುಡಿಯ ಪೇಳ್ವೆ, ಯಾದವ ಕುಲ ಯಾದವ ಕುಲ ಯಾದವ ಕುಲ ಮೋದದಿಂದಿರಲು. ಇದೇ ರೀತಿ ಹೆಚ್ಚಿನ ಸಂಗೀತದ ವಿಡಿಯೋಗಳಿಗೆ Arun Kumar N keyboard YouTube ಚಾನೆಲ್ನ subscribe ಮಾಡ್ಕೊಳ್ಳಿ ಎಂದು ಹೇಳುತ್ತಾ, ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮಾಡಿ. ಇನ್ನು ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಆದಷ್ಟು ಬೇಗ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.